Hi guys, welcome back to my YouTube channel. ಎಂಚೋಲರ್ ಮಾತೆಲ್ಲ ಮಾತೆಲ್ಲ ಸೌಖ್ಯ ಅಂದೇನು. ಚೌತಿ ಪೂರ ಮುಗಿಡು. ಚೌತಿ ಆದ್ ಕೋಡೆ ಒಂಜಿ ದಿನ ಲಾಗ್ ಮಂದಿಜಿ, ಇನಿ ಲಾಗ್ ಮಂತದುಲ್ಲೆ. ನಿಮ್ಮಲು ಬಾಬಾ ಚಾಕ್ಲೇಟ್ ತಿನ್ಪುಂಡು. ಚಾಕ್ಲೇಟ್ ಅತ್ತ ಒಂದು ಕ್ರ್ಯಾಪರ್ಸ್. ಅಂಚ ಯಾನಿತೆ ಪಿದಡ್ನಿ ಪಿದಡ್ದು ಗಂಟೆ ಆಂಡ್ ಒರ್ಂಬರ ಅಂದ್ ಬರ್ತದೆ. ಇಂಕ್ ಕಾಂಡೆ ದೋಸೆ ತಿಂಡೆ ಐಜಿ ಚೂರು ಉಂಡು ಕರೆಕ್ಟ್ ಜಿಂಡ ಉಂಡತೆ. ಮಧ್ಯಾಹ್ನ ಬನ್ನಾಗ ಜೋರು ಬಡಪುಂಡು, ಜೋರು ಪಂಡ ಜೋರು ಬಡಪುಂಡು. ರಡ್ಡ್ ಉಂಡುದು ಪೊಕ್ಕ. ಅಂಚ ಇನಿ ವಾವಾರ ಅಂಗಾರೆ. ಎಂಕ್ಲೆಗ್ ಬುಧಾರ ಅತ್ತು ಗುರುವಾರ ರಜೆಗೆ. ಇನ್ನ ಉಂದು ಪುರಾಲ್ಡ್ ಕುರಲ್ ಪರ್ಪ ಗೊತ್ತುಜ್ಜಿ ಅನ್ ಪೊಸತ್ತತೆ ಪುರಲ್ಗ್. ಅಂಚ ಗೊತ್ತಾವಲ್ಲ ಗುರುವಾರ ದಾದ ಉಂಡು. ಅಯ್ಯೋ ಬೊರ್ದು ಕಚ್ಪು ಸುಮಾರು ಬಗೆ ಉಂಡು. ಮೀನ್ದುಂಡು, ಕೋರಿದುಂಡು, ಬೊಕ್ಕ ವೆಜ್ ಉಂಡು ರಡ್ಡ್ ಬಗೆ. ಆಮಂಪರ ಆಮು ಅಂಬರ ಕಚ್ಪು. ಉಂದೇ ಉಂದು ಮೀನ್ದ ಸಾರು, ಉಂದು ಕೋರಿದ ಚೂರು ಉಂಡು, ಬೊಕ್ಕ ತರಕಾರಿದ ಉಂಡಲ್ಪ. ಉನಸಂಡ್ ಗೈಸ್, ಉನಸಂಡ ಒಂಜಿ ಸುಕೊಂಡ ಕೂಲಿ ಫುಲ್ಲು ಕ್ಲೀನ್ ಮನ್ಪೊಡು. ಎನ್ನ ಉಂದುಲ ಮುಗಿದು ಮೌತ್ ವಾಶ್ ಮೂಲು ಕೈ ಕಂಬಡು ಓಲ ತಿಕ್ಕುಜಿಗೆ ಮೇರ್ ಕೇಂತುತೇರು. ಇನಿ ಆರ್ಡ್ರ್ ಮನ್ಪರೆ ಪಂದ್ ಬೈದೆ. ಪಂಡ ಅಕಲೆ ಅಂಗಡ್ದಕಲೆ ಆರ್ಡ್ರ್ ಮಂತ್ ಕೊರ್ಪೆರ್ ಬೆದ್ರದವು. ಅಂಚ ತಿಕ್ಕುಲು ಒಂಚಲ ಕ್ಲೀನ್ ಮಂತುದು ಒಂಜಿ ಜೆಲ್ ಉಂಡು, ಜೆಲ್ಲುನ ಅಪ್ಲೈ ಮಂತುದು ಪೋಡು. ಗಂಟೆ ಟೈಮ್ ಮಾಡಿ ಯಾನ್ ಮೋನೆಗ್ಲ ದಾಲ ಪಾಡ್ದಿಜಿ. ಹಾಂ, ಯಾನ್ ಪಿದಡಿಯೆ 9:40 ಅಂಚ ಪತ್ತಾರೆ ತುಲೈ ಪೋದೆತ್ತಾರೆ, ಪತ್ತಾರೆ ಉಲೈ ಪೋದೆತ್ತು. 10 ಗಂಟೆಗೆ ಎತ್ತುಂಡಲ ಆಪುಂಡು, ಪೊಲ್ಲಾರ ಎತ್ತುಂಡ ಪೊಲ್ಲೊಲಿ. ಇನಿ ಯಾನ್ ಪ್ರೇಕ್ಷಣ ಒಂಜಿ ಅಂಗಿ ಪತ್ತೊಂದು ಪಿದಾಡ್ದೆ. ಅಂಗಿ ಪೊಲ್ಲು ಪೊಲ್ಲುದು ಮತ್ತೆ ಮಲ್ಲ ಒಂಜಿ ಪೊಲ್ಲು ಕಂದು ಸುಮಾರು ಪೊಲ್ಲುಂಡು. ತೂಕ ನನ ದಾದ ಪೂರ ಆಪುಂಡು. ಮತ್ತೆ ಬತ್ತು ಕುಲ್ಲಿನಾತ್ರ ಮಿಷಿನ್ ದಲ್ಪ ನನ ಪೂರ ಸ್ಟಾರ್ಟ್ ಮನ್ಪೊಡ್ತುಲೆ. ಕೋಡೆ ಕೋಡೆ ಪೊಲಿದಿನ ಒಂದು ಮೇರೆಗ್ ತಿಕ್ಕಿದಿನ ಸಲ್ಮಾನದ ಶಾಲ್ ಪೊಲ್ಲರೆ ಕೊಡ್ತಿತ್ತೀರ ಇಟ್ಟೆ ಪೊಲ್ಲಿನಿಂದೆ. ಶ್ರೀ ಬೆಂಕಿನಾಥೇಶ್ವರ ಯಕ್ಷಗಾನ ಮಂಡಳಿ. ಅಂಡ ಅವು ಪೊಕ್ಕಡೆ ವೇಸ್ಟ್ ಆರು ಯೂಸ್ ಮಾಡ್ತೀರ. ಐಕ್ ಬಾಲೆಗ್ ಅಂಗಿ ಪೊಲ್ಲು ಕಾದು ಜಿಗ್ಜ್ಯಾಗ್ ಫ್ರಾಕ್ ನೆಕ್ ನೈಲನ್ ಸೀರೆ ಇಪ್ಪೊಡಪ್ಪ ಶೋಕ್ ಆಪುಂಡು ಪಂಡೇರ್. ನೆಟದ ಕಂಪ್ಲೀಟ್ ಆತಿಚಿ, ನೆಕ್ ಒಂಜಿ ಬಾಕಿ ಉಂಡು, ನೆಕ್ ಕಂಪ್ಲೀಟ್ ಆತಿಚಿ. ಬೊಕ್ಕ ಪೂರ ಆಂಡ್ತುಲೆ ಇಂಚ ತೋಜು.
ಮಿಷಿನ್ಗೆ ನೂಲ್ಲ ಪಾಡ್ದಿಜಿ ಯಾನ್, ನನ ಪಾಡೋಡು. ಬೊಕ ಇನಿ ಒಂಜಿ ಪೊಸತ್ ಸೀರೆ ಕಂದೆ, ಒಂಜಿ ಫ್ರಾಕ್. ಒಂದು ಸೀರೆ, ಈ ಸೀರೆದ ಫ್ರಾಕ್ ಪೊಲಾರ್ ಇತ್ತೆ. ಒಂದು ಅಳತೆಗೆ ಒಂದು ಪ್ರೇಕ್ಷಣ ಫ್ರಾಕ್ ತೂಕ ಎಂಚ ಆಪುಂಡು. ಸೂಜಿಗ್ ನೂಲು ಪಾಡ್ಗ ಪೊಲ್ಲುಗ ಬರೊಂದುಲ್ಲೆರ್ ಜೋಕುಲು ಪೂರ ಒಂತೆ ಬೈದೆರ್. ಹಾಯ್, ಯಾನ್ ಕ್ಲಾಸ್ ಪೋದು ಬೈದೆ. ಇತ್ತೆ ಬತ್ತಿನಾತ್ರ ಜಸ್ಟ್ ಒಂಜಿ ಮೋಂದೆಕ್ ದಾಂಡೆ. ಭಯಂಕರ ದೊಮ್ಮುಂಡಿನಿ ಶೋಕು ಕೊಂಡು ಪೂರ ಅಜಿರ್ದೇರು ಮಾಮಿ. ಚೈತೆ ನುಂಗು ನನ್ನ ನಸ್ ಮನ್ಪುನು. ನಸ್ ಮಂತುದು ಮಾಮಿ ಬೆಚ್ಚ ಮಂತೊಂದುಲ್ಲೆರ್. ಕಚ್ಪು ಪೂರ ಫೋನ್ಡುಲ್ಲೆರ್ ಆರ್. ಬಾಲೆಲ ಉಲ್ಲೊಲು ಉಲೈ ಪುಚ್ಚೆ ಬತ್ತು ಉಲೈ ಕೂತೆಂದೆ. ಅವ್ನಿಗೆ ಸಾಧಾರಣದ ಆಪುಜಿ, ವೆಜ್ ಆಪುಜಿ, ನಾನ್ ವೆಜ್ಜೇ ಆವೊಡು. ಕಜಿಪು ಕೋರಿ ಕೋರಿ ಕಚ್ಪುಂಡು ಉಣ್ಕ. ಎಕಡೆ ರಡ್ಡ್ ಉಂಡುದು ಪೋತೈತೆ. ಅಂಚ ಇತ್ತೆ ಅಂಚ ಆತೊಂಜಿ ಬಡ ಒಂದು ಇಜ್ಜಿ ತಿಂತುದು ಬತ್ತಿ ಕೂಡಲೇ ಜೋರು ಬಡ ಅಂಚ ಉಣ್ಕ. ನಸಾದ್ ಬೊಕ್ಕ ಎಡಿಟಿಂಗ್ ಉಂಡು, ವೀಡಿಯೋ ಎಡಿಟಿಂಗ್ ಮನ್ಪೊಡು. ಉಂದುವೇ ಎನ್ನ ಮಧ್ಯಾಹ್ನ ಕಾಂಡೆ ಪೋಪಿನಿ, ಮಧ್ಯಾಹ್ನ ಬರ್ಪಿನಿ, ಬೊಕ್ಕ ಎಡಿಟಿಂಗ್ ಮನ್ಪುನಿ. ಎಡಿಟಿಂಗ್ ಮಂತುದು ಒಂತೆ ಕನ್ನಡ ಆಪುಂಡು. ಅಡುಗೆ ಜೆಪ್ಪುನಿ, ಬೊಕ್ಕ 4 ಗಂಟೆ ಲಕ್ಕುನಿ. ಸೊ ತೂಕೈತೆ ಉನಸ್ ಮಂತುದು ಬೊಕ್ಕ ಒಂಚೂರು ಎಡಿಟಿಂಗ್ ಮನ್ಪೊಡು. ಒಂದು ಏಪದ ಎಡಿಟಿಂಗ್ ಗೊತ್ತುಂಡೆ, ಬೆದ್ರ ಗಣೇಶೋತ್ಸವ ಪೋತತೆ ಆನಿದ ಎಡಿಟಿಂಗ್. ಆನಿ ಮಾತ್ರ ಮಸ್ತ್ ಜನ ಇಂಕ ಸಬ್ಸ್ಕ್ರೈಬರ್ ತಿಕ್ಕುದಿತ್ತೆರ್. ಇನಿಲ ಒರ್ತಿ ತಿಕ್ಕೇರು, ಪೊಳಲಿ ತಪೋವನದ ಅಲ್ಪನೆ ಇತ್ತೆರ್. ashwitha ashwitha ಅಲ್ಲೆತ್ತೆರ್. ಯಾನ್ ಬರೊಂದಿತ್ತೆ ಸೀದಾ. ಆರ್ಲ ಒಂದು ಪಾಡ್ತೇರು, ಸರಿಗೆ ಪಾಡ್ತೇರು ಕೂಲಿಗೆ. ಸೊ ಆರ್ನ ಪುದರ್ಗೆ ಇಂಜಿ ದಾದಂದ್ ತೂಪೆ. ಯಾನ್ಲ ಇರ್ನ ಸಬ್ಸ್ಕ್ರೈಬರ್ ವೀಡಿಯೋ ತುಪ್ಪೆ ಅಂದ್ ಪಂಡೇರು. ವೀಡಿಯೋ ಮನ್ಪುಗ ಪನ್ನ ಬೊರ್ಚಿ ಪಂಡೇರು. ಸೊ ಇತ್ತೆ ಮಾತ್ರ ಕೊಡು ತಿಕ್ಕುವೆರ್. ಯಾನ್ ಇತ್ತೆ ಬೆದ್ರ ಪೋದಿತ್ತದೆ ಗಣೇಶೋತ್ಸವ. ಆನಿ ಮಸ್ತ್ ಜನ ತಿಕ್ಕುದೆರ್. ಏತ್ ಜನ ನಿಂಗ್ ಲೆಕ್ಕ ಇಜ್ಜಿ, ಆತ್ ಜನ ತಿಕ್ಕುದೆರ್. ಅಂಚ thank you. ಕೆಲವೆರ್ನ ವೀಡಿಯೋ ಎಲ್ಲ ಮಂತದೆ ಬರು ವೀಡಿಯೋಡು. Thank you so much. ನಿಕಲ್ನ ಮೋಕೆಗ್ ಅಂಚನೆ ಮಾತೆರೆಗ್ಲ ಎನ್ನ ವೀಡಿಯೋನ ಶೇರ್ ಮನ್ಪುಲೆ, ಮಾತೆರೆಗ್ಲ ತೂಪುಲೆಕ ಅಂಚ. ಸೊ ಇತ್ತೆ ಉನಸ್ ಮನ್ಪೆ. hi friends, ಒಂದು ಬಯ್ಯ ಬಯ್ಯ ಎನ್ನ ವೀಡಿಯೋ ಎಡಿಟ್ ಆದ್ ಅಪ್ಲೋಡ್ ಇತ್ತಾಯಿನಿ. ಯಾನೊಂಚೂರು ಜೆತ್ತಿತ್ತೆ ಎಡಿಟ್ ಮಂತದ್ದು ಜೈದುನ ಜೈದುನಲ್ಲೇ ಗೊತ್ತೇಜ್ಜಿ. ಗಂಟೆ 4 ಕರಿದು ಲಕ್ಕನಕ. ಅಂಚ ಐತೆ ಬಯ್ಯ ಬಯ್ಯ ಗಂಟೆ 5:30. ತೆಲಿಕೊನಾರೆ ಹತ್ತಿರ ಬಾಬಿ ಬೀಡಿ ಕಟ್ಟೋದಿಲ್ಲ. ಹಾಯ್ ಗೈಸ್, ಮುರಣ್ಣಿಕಲು ಮಾತೆರ್ಲ ಗಣಪತಿ ಎಂಕುಲು ತೂವರೆ ಪೋದಿತ್ತ. ಯಾನ್ಲ ಮಾಮಿಲ ಚೌತಿಗೆ ಪೋದಿತ್ತದೆ. ಅವಲ್ತ ಊರುದ ಪುದರ್ ಪಂತಿಜಿ ಯಾನ್ ವೀಡಿಯೋಡು. ಮಾತೆರ್ಲ ಕೇಂದೇರು ಊರುದ ಪುದರ್ದಾದೆ ಪುದರ್ದಾದೆ ಅಂದ್. ಮತ್ತೆ ಮಾಮಿ ಪನ್ಪೇರು ದಾದ ಅಂದ್. ಇನೆ ಮಾಮಿ?
ಕಡೆಗೋಲಿ, ಮಾರಿಪಲ್ಲ ಕಡೆಗೋಲಿ.
ಮಾರಿಪಲ್ಲ ಕಡೆಕೋಲಿ ಅವು ಪರ ಕೊರಗಜ್ಜನ ಕಟ್ಟೆದಲ್ಪನೆ ಅಲ್ಪ ಒಂಜಿ ಮಲ್ಲ ಕಲಸ ಉಂಡದೆ ದ್ವಾರ ತಲ್ಪ. ಬೊಕ ಅವು ಗಣಪತಿ ಪುರಲ್ದ ದ್ವಾರ ಗಣಪತಿ ಪರಂಗಿಪೇಟೆದ ಅದೇ.
ಪರಂಗಿಪೇಟೆದ್ದು ಬೀಚ್ ರೋಡ್ ಪೋನಾಗ ದತ್ತ ಮೈಗೆ ತಿಕ್ಕೊಂಡು. ಬೊಕ್ಕ ಬೀಚ್ ರೋಡ್ ಇದು ಪರಂಗಿಪೇಟೆ ಪೋನಾಗ ಬಲತ ಮೈಕ್.
ಅಂಚ ಅಂಚಿ ಪೂರ ಯಾನ್ ಫಸ್ಟ್ ಪೋತುನಿ. ಎಂಕ್ ಅವು ಪುದರ್ಲ ಬರೊಂದಿಜ್ಜಂಡ್ ಪನರೆ. ಅಂಚ ಅದು ಯಾನ್ ಪಂತುಜಿ ಪುದರ್. ಸೊ ಅಂಚ ಬೊಕ್ಕ ನನ್ನ ಬಯ್ಯಡ್ ಬಯ್ಯದ ಬಯ್ಯದ ಅದೇ ನುಪ್ಪು ಮಂತಿತ್ತೇರು ಮಾಮಿಯ ಕಡೆ ಕಾಂಡೆ. ಕಚ್ಪುಲ ಉಂಟು, ಕೋರಿದ ಉಂಡು, ಮೀನ್ದ ಉಂಡು. ನನ್ನ ದಾಲ ಅಂಚಿನ ದಾಲ ಬೇಲೆಚ್ಚಿ. ನನ್ನ ಎಲ್ಲ ಕಾಂಡೆ ಬುತ್ತಿಗ್ ಕಾಂಡೆ ಒಂಜಿ ಎಂಕಲ್ನ ಅಡಿಗೆದ ಇಪ್ಪುಂಡು ಬುತ್ತಿಗ್ ಇಜ್ಜಿಂಡ ಬಯ್ಯಡ್ ಮಂತಿಜಿಂಡ ಕಾಂಡೆ, ಕಾಂಡೆ ಮಂತಿಜಿಂಡ ಬಯ್ಯಡ್. ಅಂಚ ನನ್ನ ಕಾಂಡೆ. ಇನಿ ಅಂತೆ ಬೊಲ್ಕಿರು ಬರ್ಸ ಇಜ್ಜಿ. ಇನಿ ಕಾಂಡೆಟ್ಲ ಬೈಜ್ಜದೆ ಒಂಜಿ ಚೂರ್ಲ ಬೈಜ್ಜಿ. ಎಡ್ಡೆ ಕುಂಟು ಪೂರ ನುಂಗುಂಡು ಇನಿ ದಾದನ. ಇಜ್ಜಿಂಡ ಎಂಕಲ್ನ ನೆಟೆ ಪೂರ ನೇಲೊಂದೆಪ್ಪುಂಡು ಇಡಿಕ್ಕ ಕುಂಟು. <laughs> ಇನಿ ದಾದನ ಇಜ್ಜಿ, ಫುಲ್ಲು ನುಂಗುದು ಇತ್ತೆ ಉಲೈದ್ ಎತ್ತಿತ್ತೆ ಮಡ್ತು ಇಜ್ಜಿ ಮಡ್ಪೊಡು. ಎಂಕಲ್ನ ಇಲ್ಲಡ್ ಪುಚ್ಚೆಲ್, ಎಂಕಲ್ ಪುಚ್ಚೆಲ್ ಸಾಂಕುಜ್ಜ ಅಂಡ ಪುಚ್ಚೆಲ್ನ ರಾಶಿ ಆತನ. ಪಿರದ ಇಲ್ಲದ ಅಲ್ಪದ ಪೂರ ಬರ್ಪುಂಡು ಇಡೀ. ಅಲ್ಲಿ ರಡ್ಡ್ ಪುಚ್ಚೆಲ್ ಅಲ್ಪ ಜೆತೊಂದ ಮಿತ್ತ ಮಿತ್ತ್ ಒರ್ತಿ ಬಂಜಿನಾಲ ಇಟ್ಟು ಚೇತುಂತುಲೆ ಮೋಲು ಮೋಲು ಪ್ರೆಗ್ನೆಂಟ್ ಆಯೇ ಗೊತ್ತುಂಡತೆ ಇಲ್ಲ ಟಿಪ್ಪುನೈ ಬೊಡ್ಡಿ ಉಂತು ಎಲ್ಲಿ. ಓ ಓ ಹಾ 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 ಐಕ್ ಪೋಡಿಗೆ ಉಂಡು ಉಡ್ತು ಆತು ಒಂಜಿ ಪೋತು they ಮಾಮೂಲು ಕುಲೊಂದು ಬೀಡಿ ಕಟ್ಟೊಂದುಲ್ಲೆರ್ ಆಂಡೆ ಬೀಡಿ.
ಬಿಡಿ ಅವನುಂಟು.
ಏತಾಂಡ್?
ಒಂದ್ಸರ.
ಒಂದು ಸರ ಅಂಡಿಗೆ ಬೀಡಿ ಬೀಡಿ ಒಂಜಿ ಸರ ಅಂಡಿಗೆ. ನಮ್ಮ ಸೀದೊರ ಮಿತ್ತು ಪೋಯ್ ಇನಿ ಅಂತ ಬುಲ್ಕಿರತೆ ಖುಷಿ ಅಂಪಿದೈಪುರ ಪಾರೆ. ಬರ್ಸಾಂಡ ಏರ್ ಪೋಪಿರಿಜ, ಬರ್ಸಾಂಡ ಉಲ್ಲಾಯಿಡಿ ಕುಲೋನ್ನ. ಅಂಚ ಇಲ್ಲಡೆ ಫೋನ್ ಮಂತಿದ್ದೆ ಕಡೆ ದೊಡ್ಡಮ್ಮನ ಪೆತ್ತಗ ಕಮ್ಮಿಚಿಗೆ ನಲ್ಲ ಪೆತ್ತದ ಮೀರೆ ಬಾತದನ್ ಪಂಡತೆ. ಅವು ನನ್ನ ಡೌಟು ಎಂಕ್ ದಾದನ ಎಂಕ್ ಸತ್ಯ ಮಸ್ತ್ ಬೇಜಾರಾಂಡ ವಿಷಯಡು. ಪೆತ್ತ ಮಸ್ತ್ ಎಡ್ಡೆ ಪೆತ್ತವು ಅಂಚ ಆರೆ ಬಲ್ಲಿತ್ತುಂಡು. ಆಯ್ತ ಮೀರೆ ಗಟ್ಟಿ ಕಟ್ಟದ ನಂಚನೆ ಉಂಡುಗೆ ಮಸ್ತ್ ಮರ್ದು ಮಂತೊಂದು ಉಲ್ಲೇರು ಇತ್ತೆಲ್ಲ ಡಾಕ್ಟ್ರೇನ ಮರ್ದು. ಅಂಚ ಗೊತ್ತುಜ್ಜಿ ಸರಿ ಆಂಡ ಯಾವ ಹೋಪು ಸರಿ ಆಪುಂಡು. ಅಂಚ ನಿಕಲ್ಲ ಒಂಚೂರು ಪ್ರೇಯರ್ ಮನ್ಪುಲೆ ಆವರೆ. ಪೆತ್ತದ ಮೀರೆ ಮಸ್ತ್ ಬಾತುಂಡು ಇನೆ ಕೆರ್ಂದೆಲ್ ಬಾಪುಂದು ಒಂಜಿ ಉಂದುವೆ ಉಂಡುಗೆತೆ ಮಾತ ಕೊಡ್ಡು ಉಂಡುಗೆ. ಅಂಚ ಸರಿ ಆತಿಜ ಅವನಲ್ಲ. ಅಂಚ ದೊಡ್ಡಮ್ಮಗಿತ್ತೆ ರಾತ್ರಿ ಬರ್ರೆ ಬಂಗಾಪುಂಡು ಇಲ್ಲಡೆ. ಅಂಚ ಇತ್ತೆ ಮಾಮು ನಕಲು ಬರೊಂದುಲ್ಲೇರು. ಸರಿ ಅಂಡ ಯಾವು ಇಂಚಿಡರೆಗ್ ಆ ಪೆತ್ತಲತ್ತು ಇಂಚಿಡ ಅಜ್ಜಿಲತ್ತು ಒಂಥರ ಮಸ್ತ್ ಕಷ್ಟ ಆಗ್ತದೆ. ಅಂಚ ಆತು ಮೆಟೆ ತಾರೆದ ಮರನೇ ತೋಜುಂಡು ಜಾಸ್ತಿ. ನಾಲ್ ಸುತ್ತಲ ತಾರೆದ ಮರ. ಬೊಕ್ಕ ಮೇರ್ ಮಂದಿನ ಕಿರೀಟ, ಕಿರೀಟ ಈ ಕಿರಣ ಈ ನನ್ನ ಪುದರುಂಡು ಕಿರಣ. ಐಕ್ ಕೇಂದರ್ ನಿಕ್ಲ ಅವತ್ತು ಫುಲ್ ವೀಡಿಯೋ ತೋಜಾಲೆಂದು. ಅವು ಫುಲ್ ಆತಜಿ, ಅವರ್ತಿ ಬತ್ತೋಲು ಫುಲ್ ಆತಜಿ. ಐನ್ ಮಂತಿಜೆರ್. ಬೊಕ್ಕ ಮುರಣಿ ಅಂಕಲ್ ಐತರದನ್ನೇ ಅಂಚಿ ಪೋಯತೆ ಗಣೇಶಗ್. ಅಂಚ ಅವು ಕಂಪ್ಲೀಟ್ ಆತುಜಿ, ಅವು ಅಂಚೆನೆ ಉಂಡು ಅರ್ಧ. ನನ ತೂಕ ಏಪ ನನ 10 ತಾರೀಕು ಮುಟ್ಟ ಮೇರು ಫುಲ್ಲು ಬಿಸಿ, ಬೇಗ ಬರ್ಪುಜೆರ್, ಲೇಟ್ ಆಪುಂಡು ಬನ್ನಗ. ಅಂಚ ನನ 10 ತಾರೀಕು ಬೊಕ್ಕಾಂಡು ಐಕೊಲ್ಲ ಕೈ ಪಾಡಿಯರ್ಡ. ಅಂಚ ತೂಕ ಏಪ ಮನ್ಪುವೆರ್ ಒಲ್ಲ ಮಂತೆರ್ಣೆ ನಿಕ್ಲೆ ವೀಡಿಯೋ ಮಂತ ತೋಜವೆ. ಬೊಕ ಐತ ಮೆಟೀರಿಯಲ್ ಪೂರ ಓಲ್ ತಿಕ್ಕುಂಡು ಅಂದ್ ಕೇಂದರ್ ನಿಕ್ಲೆ. ಅವು ಕೈಕಂಬೊಡೆ ತಿಕ್ಕುಂಡು ಓಲ ಮೇರ್ ಇಪ್ಪುನಗ ಮೇಡನೆ ಕೇಂದ್ ಪನ್ಪೆ. ಅರೆ ಸ್ವಸ್ತಿಕ್ ಅಂದ್ ಪನ್ಲೆಕ ಆತುಂಡು. ಸ್ವಸ್ತಿಕ್ ಒಂಜಿ ಶಾಪ್ ಉಂಡು ಕೈಕಂಬೊಡು, ಅವ್ಲು ತಿಕ್ಕುಂಡುಗೆ ಮೆಟೀರಿಯಲ್ ಪೂರ. ಅಂಚ ಯಾನ್ ಬತ್ತಿನ ತೂದು ಮೊಲ್ಲ ಬತ್ತಿ ಪ್ರೇಕ್ಷ. ಏಪ ಎಕ್ಸಾಮ್ ಯಾ ಆತಡ ನಾನ ನಿನ್ನಂಜಿ ಅಂಗಿ ಗೊಂತವ ಅಲತೆದೇ ಇಜ್ಜೆ ಇತ್ತ. ಯಾನ್ ಮೋಲ್ನ ಅಂಗಿ ಪತೋತೀನಿ ಪೊಲ್ಲರೆ ಅಂದ್. ಅಂಡ ಅವಳು ಟೀಚರ್ ಪಂಡೇರು ನೀ ಎನ್ನ ಸೈಜಿಗೆ ಪೊಲ್ಲೊಡ್ಗೆ ಅವರ ಬೊಕ್ಕ ಬೋಡಂಡ ಅಲ್ನ ಸೈಜ್ ಪೊಲ್ಲುಲ್ಲ. ಅಂಚ ಇತ್ತೆ ಎನ್ನ ಸೈಜ್ ಪೊಲ್ಲೊಂದಿಲ್ಲ ಒಂಜಿ ಗವಂದ ಲೆಕ್ಕ ತೂವೊಡು ಪಾಡ್ರೆ ಆಪುಂಡ ಅಂದ್. ಅಂಚ ತೂಕ ಇತ್ತೆ ಸ್ಟಾರ್ಟ್ ಕಟ್ಟು ಮಂತಿನ ಆತ್ರ ಪೊಲು ಇಜ್ಜಿ. ಕಟ್ಟು ಮಂತದು ಕಟ್ಟು ಮಂತಿನ ಆತ್ರ ಇನಿ ನಾನು ತೂಕ ಪೊಲ್ಲು ನಾ ಗೊತ್ತಾಪುಂಡು ಎಂಚ ಆಂಡದು. ಬೊಕ್ಕ ಏನಿಕ್ಲೆ ಪಾಡ್ದೆ ತೋಚವೆ. ಬೊಕ್ಕ ನಿಕ್ಕು ಪೊಲ್ಲುವೆವ ನಿಕ್ಕ ಅವು ಬೋಡೈತೆ ಪಿಂಕ್ದ ಡ್ರೆಸ್ ಅಲ್ಲಿ ಪಾಡೋಡೆ ಏಪ ಈ ಜೋಕುಲು ಪಾಡುಚೈತೆ ಅವು ಏರ್ ಪಾಡ್ವಿರಿ ಸಾರಿದತೆ. ದುಂಬುದಕ್ಲೆ ಪೂರ ಎಂಕ್ಲೆ ಪೂರ ಭಾರಿ ಖುಷಿ ಸಾರಿದ ಲಂಗ ಸ್ಕರ್ಟ್ ಪನ್ನಾಗ. ಇತ್ತೆದಕ್ಲೆಗ್ ಒಂದೇ ಟೀ ಶರ್ಟ್ ಶೋಕ್ ಆಪುಂಡು ಇಜ್ಜಿಂಡಲ ಇತ್ತೆದ ಮಲ್ಲಕಲ್ಲಾತಿ ಇತ್ತೆ ಎಂಕಲ್ಲಾತೆ ಟೀ ಶರ್ಟ್ ಅತೆ ಪಾಡ್ನು. ದುಂಬು ಎಂಕಲೆಗ್ ಇತ್ತೆ ಇಜ್ಜಿ ದಾಲ ಅಪಗ ಪಾಡ್ರೆ. ಅಂಚ ದೈನೆ ಸಾರಿದೈನೆ ಪೊಲ್ಲದು ಪಾಡೊಂದಿತ್ತ. ಅಂಚ ಪೂರ ವಿಷಯ. ಸೊ ಪೋಯ್ ನಮ್ಮ ತಿತ್ತು ಬೊಕ ನಾನು ಒಂಚೂರು ಪೊರ್ತಂಡ ಉಮಿಲ್ನ ಕಾಟ ಶುರು ಅದ ತಿತ್ತುದು.